ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ನಾನು ಕೂಡ ಆರಾಮದೇನ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಂತ ಭಾವಿಸ್ತೀನಿ ರೀ. ಇವತ್ತು ನಾನು ಲಿಂಬೆಹಣ್ಣಿನ ಜ್ಯೂಸ್, ಆರೋಗ್ಯಕರವಾದಂಥ ಜ್ಯೂಸನ್ನು ಯಾವ ಥರ ಮಾಡೋದು ಅಂತೇಳಿ ನಿಮ್ಗೆ ತೋರಿಸ್ಕೊಡಾಕತ್ತೀನಿ ರೀ. ಈ ಜ್ಯೂಸ್ ಏನಾದರೂ ನಿಮ್ಗೆ ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಬರ್ರಿ, ಯಾವ ಥರ ಮಾಡೇನಂತೇಳಿ ತೋರಿಸ್ತೀನಿ ರೀ. ಮೊದಲಿಗೆ ನಾನಿಲ್ಲಿ ನೀರನ್ನು ತೊಗೊಂಡೇನಿ, ಸ್ವಲ್ಪ ಮೀಡಿಯಮ್ ಕೋಲ್ಡ್ ವಾಟರ್ ತೊಗೊಂಡೇನಿ ರೀ. ನಿಮ್ಗೆ ಎಷ್ಟು ಕೋಲ್ಡ್ ವಾಟರ್ ನೀರು ಬೇಕ್ರಿಲ್ಲ, ತಂಪು ಎಷ್ಟು ಬೇಕ್ರಿಲ್ಲ ಅಷ್ಟು ನೋಡ್ಕೊಂಡು ನೀವು ಫ್ರಿಜ್ನಾಗಿಟ್ಟ ನೀರನ್ನು ತೊಗೋಬೋದು. ನಾನಿಲ್ಲಿ ಅಷ್ಟೇ ಒಂದು ಗ್ಲಾಸ ನಿಮ್ಗೆ ಮಾಡಿ ತೋರ್ಸಾಕತ್ತೀನಿ. ಈಗ ನೀರು ತೊಗೊಂಡ ನಂತರ ಇದಕ್ಕೆ ಈಗ ಸಕ್ಕರೆ ಹಾಕ್ಬೇಕ್ರಿ. ಲಿಂಬೆ ಹಣ್ಣಿನ ಜ್ಯೂಸ ಯಾವ ಥರ ಮಾಡ್ತೀವ್ರಲ್ಲ ಅದೇ ಥರ, ಬಟ್ ಇದಕ್ಕೆ ಲಿಂಬೆ ಹಣ್ಣಿನ ಜೊತೆ ಇನ್ನೂ ಎರಡು ಪದಾರ್ಥಗಳನ್ನು ಸೇರಿಸ್ಬೇಕ್ರಿ. ಆವಾಗ ಆ ಜ್ಯೂಸ ತುಂಬಾ ಆರೋಗ್ಯಕರವಾಗಿರುತ್ತೆ. ಇವಾಗಂತೂ ಸಿಕ್ಕಾಪಟ್ಟೆ ಬಿಸಿಲೈತ್ರಿ, ಫುಲ್ಲು ಆಯಾಸ ಆಗೋದು, ಸುಸ್ತಾಗೋದು, ಒಂಥರ ಬಾಯಿ ಅದು ಆರಿ ಬರೋದು ಎಲ್ಲ ಆಗ್ತಿರ್ತೈತಿ. ಆವಾಗ ನೀವು ಈ ಜ್ಯೂಸನ್ನು ಏನಾದರೂ ಕುಡಿದ್ರಿ ಅಂದ್ರೆ ಎಲ್ಲವೂ ನಿಮ್ಗೆ ಆರಾಮ ಅನಿಸ್ತೈತ್ರಿ. ನೋಡಿರಿ, ನಿಮ್ಗೆ ಸಕ್ಕರೆ ಎಷ್ಟು ಬೇಕಿರಲ್ಲ ಅಷ್ಟು ನೀವು ಹಾಕ್ಕೊಂಡು ಚೆನ್ನಾಗಿ ಏನು ಮಾಡಿರಿ, ಮಿಕ್ಸ್ ಮಾಡಿರಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಭಾಳ ಸ್ವೀಟ್ ಭೀ ಕುಡಿಬಾರ್ದ್ರಿ, ಸ್ವಲ್ಪ ಮೀಡಿಯಮ್ ಒಳಗೆ ಇದ್ರನ ಚಲೋ ರೀ. ಇದಕ್ಕೆ ಒಂದು ಚೂರ ರೀ ಉಪ್ಪು ರೀ, ಒಂದು ಚಿಟಿಕೆ ಆಗೋಷ್ಟು ಇಲ್ಲಿ ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿಬಿಟ್ಟು ಭೀ ನೀವು ಚೆಂದಂಗೆ ಮಿಕ್ಸ್ ಮಾಡ್ಕೋರಿ. ಹಂಗೆ ನೀವು ಸ್ಪೂನ್ಲೆ ತಿರ್ಕೋತ ಹೋದ್ರಿ ಅಂದ್ರೆ ಅಂದ್ರೆ ತಿರುಗುತ್ತಾ ಇದ್ರಿ ಅಂದ್ರೆ ಸಕ್ಕರೆ ಎಲ್ಲ ಕರಗ್ತೈತಿ. ಇವಾಗಂತೂ ಬರೇ ಜ್ಯೂಸ್ಗಳನ್ನು ಕುಡಿಬೇಕಂತ ಅನಿಸ್ತೈತ್ರಿ. ಈ ಥರ ನೀವು ಮಾಡಿ ಕುಡೀರಿ, ನಿಮ್ಗೆ ಹೆಂಗೆ ಅನಿಸ್ತೈತಿ ಅಂತೇಳಿ ನಮ್ಗೆ ಕೂಡ ಕಮೆಂಟ್ ಮಾಡಿರಿ. ಭಾಳ ಅಂದ್ರೆ ಭಾಳ ಆರೋಗ್ಯಕ್ಕೆ ಮಸ್ತ್ ಐತ್ರಿ ಇದು. ಇಲ್ಲಿ ನಾನು ಅರ್ಧ ರೀ, ನಾ ಒಂದು ಗ್ಲಾಸ್ ಮಾಡತ್ತೀನಿ ರೀ, ಒಂದು ಅರ್ಧ ಲಿಂಬೆ ಹಣ್ಣಿನ ರಸನ ಇಲ್ಲಿ ಹಾಕಕತ್ತೀನಿ. ಬೀಜ ಎಲ್ಲ ತೆಗ್ದೇನಿ ರೀ. ನೋಡ್ರಿ, ಈಗ ಚೆನ್ನಾಗಿ ಇದನ್ನು ಕೂಡ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನಿಮ್ಗೆ ಬೇಕಾಯ್ತಂದ್ರೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಕೂಡ ಹಾಕೋಬೋದು ರೀ. ಇದು ನೋಡ್ರಿ, ಹಸಿ ಶುಂಠಿ ಏನೈತ್ರಲ್ಲ, ನಾನಿಲ್ಲಿ ಅದನ್ನು ಕುಟ್ಟಿಬಿಟ್ಟೆ, ಅಂದ್ರೆ ಜಜ್ಜಿಬಿಟ್ಟೆ, ಅದ್ರದ್ದು ರಸನ ಒಂದು ಬಟ್ಲದಾಗ ಹಾಕ್ಕೊಂಡೇನಿ ರೀ. ಇಲ್ಲಿ ನಿಮ್ಗೆ ಏನು ತೋರ್ಸಾಕತ್ತೀನ್ರಲ್ಲ, ವೈಟ್ ವೈಟ ತಳದಾಗ ಹಂಗೆ ಇರ್ತೈತಿ, ಅದನ್ನು ಹಾಕೋದಿಲ್ಲ ರೀ. ರಸ ಅಷ್ಟೇ ಹಾಕಬೇಕು, ನೆನ್ಪಿಟ್ಕೋರಿ ಇದನ್ನು. ಒಟ್ಟೇನ ರಸ ಅಷ್ಟೇ ಹಾಕಬೇಕು, ಅದು ಬಿಳಿದೆಲ್ಲ ನೀವು ಹಾಕಬಾರ್ದು. ಸ್ವಲ್ಪ ನೀವು ರಸ ಹಿಂಡಿ ಇಟ್ರಿ ಅಂದ್ರೆ ಅದು ತಳದಾಗೆಲ್ಲ ಅದು ಬಿಳಿದು ಏನಿರ್ತೈತಿ ಅದು ತಳದಾಗ ಹಂಗೆ ಕುಂತೈತಿ. ನೀವು ಮ್ಯಾಲಿಂದ ರಸ ಹಾಕ್ರಿ. ಹಸಿ ಶುಂಠಿ ರಸ ರೀ, ಅದನ್ನ ಇಲ್ಲಿ ಹಾಕಕತ್ತೀನಿ. ಇವಾಗ ಇದನ್ನು ಕೂಡ ಚೆನ್ನಾಗಿ ಏನು ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ರೀ ಒಂದು ಒಂದು ಆರು ಏಳು ರೀ ಪುದೀನ ಏನು ಮಾಡೇನ, ಒಂದು ಸ್ವಲ್ಪ ರೀ ಜಜ್ಜಿ ಕಿಸಿಂಗ್, ಒಂದು ಸ್ವಲ್ಪ ಜಜ್ಜಿ ಕಿಸಿಂಗ ಪುದೀನ ಕೂಡ ಹಾಕಾಕತ್ತೀನಿ. ನೋಡಿರಿ, ಪುದೀನ ಕೂಡ, ಪುದೀನ, ಶುಂಠಿ, ಲಿಂಬೆಹಣ್ಣು ಎಲ್ಲವೂ ಆರೋಗ್ಯಕ್ಕೆ ತುಂಬಾ ಒಳ್ಳೇದ್ರಿ. ಇಷ್ಟೇ ರೀ, ಭಾಳ ಸಿಂಪಲ್ ಐತೆ ಖರೆ, ಆರೋಗ್ಯಕ್ಕೆ ತುಂಬಾ ಒಳ್ಳೇದ್ರಿ. ಇವಾಗ ನೋಡ್ರಿ, ನಾನು ಗ್ಲಾಸ್ದಾಗ ನಿಮ್ಗೆ ಹಾಕಿ ತೋರ್ಸಾಕತ್ತೀನಿ. ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತ್ರಿ. ಈ ಬೇಸಿಗೆಗಂತೂ ಹೇಳಿ ಮಾಡಿದ ಹೇಳಿ ಮಾಡಿಸಿದಂಥ ಜ್ಯೂಸ್ ರೀ. ಖಂಡಿತ ನೀವು ಕೂಡ ಟ್ರೈ ಮಾಡಿರಿ. ಹಂಗೆ ನಿಮ್ಗೆ ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಎಲ್ರಿಗೂ ಬಾಯ್ ಬಾಯ್.